Welcome to Manusamvit YouTube channel. ಯಾರು ನಮ್ಮ ಮನುಸಂವಿತ್ ವಿಲಾಗನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇಂದು ನಾವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ಏಳನೇ ತರಗತಿ ವಿಷಯ ವಿಜ್ಞಾನ. ವಿಜ್ಞಾನ ಜೊತೆಗೆ ಗಣಿತನೂ ಕೂಡ ಈ ವಿಜ್ಞಾನ ಮುಗಿದ ನಂತರ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಪ್ರಶ್ನೆ ಪತ್ರಿಕೆ ಎಲ್ ಬಿ ಆಧಾರಿತವಾಗಿದ್ದು, ಪ್ರಶ್ನೆ ಒಂದು ಬಿಟ್ಟ ಸ್ಥಳ ತುಂಬಿರಿ. ಅಂದರೆ ಇಲ್ಲಿ ಬಿಟ್ಟ ಸ್ಥಳ ತುಂಬೋದನ್ನು ಕೊಡಲಾಗಿದೆ ನಾಲ್ಕು ಮಾರ್ಕ್ಸಿಂದು. ಹಾಗೆ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿನ ಇಲ್ಲಿ ಕೊಡಲಾಗಿದೆ, ಅದು ನಾಲ್ಕು ಪ್ರಶ್ನೆಗಳು, ನಾಲ್ಕು ಮಾರ್ಕ್ಸು. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಅಂದರೆ ನೇರವಾಗಿ ಡೈರೆಕ್ಟ್ ಆನ್ಸರ್ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅಂದರೆ ಹತ್ತು ಪ್ರಶ್ನೆಗಳದಾವ, ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು. ಈ ಅಂಕಗಳು ಸ್ವಲ್ಪ ವಿವರಣೆ, ಅಂದರೆ ಒಂದು ಎರಡು ಸಾಲಿನಲ್ಲಿ ಬರೆಯುವಂಥ ಪ್ರಶ್ನೆಗಳು ಇವಾಗಿರುತ್ತವೆ. ಇವೆಲ್ಲವೂ ಮಾದರಿ ಪ್ರಶ್ನೋತ್ತರಗಳು. ಯಾಕಂದರೆ ನಿಮ್ಮ ಎಸ್ ಎ ಒನ್ ಎಕ್ಸಾಮ್ಗೆ ಇದೇ ಪ್ರಶ್ನೆಗಳು ಬರ್ತಾವು ಅಂತಲ್ಲ, ಇದೇ ಮಾದರಿಯೊಳಗೆ ಅಂದರೆ ನಾವು ಎಲ್ ಬಿ ಎ ಪ್ರಶ್ನೋತ್ತರ ಮಾಲೆಯನ್ನು ಬಿಟ್ಟಿದ್ದೀವಲ್ಲ, ಅದೇ ಪ್ರಶ್ನೋತ್ತರ ಮಾಲೆಯಲ್ಲಿನ ಪ್ರಶ್ನೆಗಳು ಡಿಫ್ರೆಂಟಾಗಿ, ಅಂದರೆ ಆಯಾ ಟೀಚರ್ಸಿಗೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ತೆಗಿಬೇಕನ್ಸುತ್ತೋ ಆ ರೀತಿಯಾಗಿ ಬರುತ್ತವೆ. ಪ್ರಶ್ನೆ ಐದು, ಈ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆಗಳದಾವ, ನಾಲ್ಕು ಅಂಕದ್ದು. ನೀವು ಇದೇ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಮಾಡಲಾಗಿ ಬಳಸ್ಕೋಬೋದು ಮಿತ್ರರೇ. ಈ ಪ್ರಶ್ನೆ ಪತ್ರಿಕೆಯನ್ನು ಮಾಡಲಾಗಿ ಬಳಸ್ಕೊಂಡಿದ್ರೆ ಇದಕ್ಕೆ ಸಂಬಂಧಪಟ್ಟಂಥ ನೀಲನಕ್ಷೆ ಹಾಗೂ ಇತರೆ ಮಾಹಿತಿಗಳು ನಿಮಗೆ ಅವಶ್ಯಕತೆವಾಗಿದ್ದರೆ ನೀವು ಏನು ಮಾಡಿರಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿದರೆ ಅವುಗಳನ್ನು ನಾನು ಸೆಂಡ್ ಮಾಡ್ತೀನಿ. ಇನ್ನು ಗಣಿತ ವಿಷಯ, ಏಳನೇ ತರಗತಿಯ ಗಣಿತ ವಿಷಯ ನೋಡಿರಿ. ಆ ಗಣಿತ ವಿಷಯ ಕೂಡ ನಲ್ವತ್ತು ಅಂಕದ್ದು, ತೊಂಬತ್ತು ನಿಮಿಷ. ಇನ್ನು ಫಸ್ಟು ಕ್ವಶನ್ ಬಿಟ್ಟ ಸ್ಥಳನ ಇದೆ, ನೋಡ್ಕೊಳ್ಳಿ. ಫಸ್ಟ್ ಕ್ವಶನು ಬಿಟ್ಟ ಸ್ಥಳ. ಹಾಗೆ ಎರಡನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ, ಚಿಕ್ಕ ಚಿಕ್ಕ ಲೆಕ್ಕ ಇರ್ತಾವ, ಆ ಲೆಕ್ಕಗಳನ್ನು ಮಾಡಿ ನೀವೇನು ಮಾಡಬೇಕು, ಬ ಭಾಗದಲ್ಲಿರುವಂಥ ಉತ್ತರಗಳಿಗೆ ಹೊಂದಿಸಬೇಕು. ಈಗ ಪ್ರಶ್ನೆ ಮೂರು ಉತ್ತರಿಸಿರಿ. ಅಂದರೆ ಒಂದು ಅಂಕದ ಪ್ರಶ್ನೆಗಳು. ಅಂದರೆ ನಾವಿಲ್ಲಿ ಗಮನಿಸಬೇಕಾಗಿದ್ದು ಏನಪ್ಪ ಅಂದ್ರೆ ಚಿಹ್ನೆಗಳು, ಅಂದರೆ ಸಂಕೇತಗಳು. ಸಂಕೇತಗಳನ್ನು ನಾವು ಭಾಳ ಗಮನದಲ್ಲಿಡಬೇಕು. ಅಂದರೆ ಆ ಚಿಹ್ನೆಗಳಲ್ಲಿ ನಾವು ಸ್ವಲ್ಪ ವ್ಯತ್ಯಾಸ ಮಾಡಿದರೂ ನಮ್ಮ ಉತ್ತರವು ಏನಾಗುತ್ತೆ, ಸಂಪೂರ್ಣವಾಗಿ ಚೇಂಜ್ ಆಗೋ ಚಾನ್ಸಸ್ಸು ಹೆಚ್ಚಿರುತ್ತೆ. ಆದ ಕಾರಣ ಇಂಥ ಮಾದರಿ ಪ್ರಶ್ನೆ ಉತ್ತರಗಳನ್ನ ಪ್ರಶ್ನೆಗಳನ್ನು ನೀವು ನೋಡಿದಾಗ ಆ ಪ್ರಶ್ನೆಗಳಿಗೆ ತಕ್ಕಂತೆ ನೀವು ಉತ್ತರಗಳನ್ನ ಹುಡ್ಕೊಂಡು ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿದರೆ ಆಗ ನಿಮಗೆ ಏನಾಗುತ್ತೆ, ನಿಮ್ಮ ಪ್ರಶ್ ಪರೀಕ್ಷೆಗೆ ಯಾವುದೇ ರೀತಿ ಪ್ರಶ್ನೆಗಳು ಬಂದರೂ ನೀವು ಸರಳವಾಗಿ ಉತ್ತರಿಸಲು ಸಹಾಯವಾಗುತ್ತೆ. ಹಾಗೆ ಶಿಕ್ಷಕರಿಗೂ ಕೂಡ ಏನಾಗುತ್ತೆ, ಇದೇ ಮಾದರಿ ಒಳಗೆ ಬೇರೆ ಪ್ರಶ್ನೆಗಳನ್ನು ಬಳಸ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಸ್ವಯಂ ಆಗಿ ರೆಡಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಲಾಷೆ. ಇನ್ನು ಪ್ರಶ್ನೆ ಐದು ಉತ್ತರಿಸಿರಿ. ಯ- ನಾಲ್ಕು ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳು, ಎಂಟು ಅಂಕಗಳು. ಈ ಪ್ರಶ್ನೆಗಳಿಗೆ ನೀವು ಏನು ಮಾಡಬೇಕಪ್ಪ ಅಂದ್ರೆ, ಈ ರೀತಿಯಾದಂಥ ಪ್ರಶ್ನೆಗಳು ಅಂದರೆ ಆಯಾ ಪಾಠದಲ್ಲಿರುವಂಥ ನಾಲ್ಕು ಅಂಕದ ಪ್ರಶ್ನೆಗಳ ಕಡೆಗೆ ಸ್ವಲ್ಪ ಒತ್ತನ್ನು ಕೊಟ್ಟಾಗ ನೀವು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಸರಳವಾಗಿ ಸುಲಭವಾಗಿ ಬಿಡಿಸಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಸಹಾಯ ಆಗ್ಬೋದು ಅಂತ ಹೇಳುತ್ತಾ, ನಾನು ವಿಡಿಯೋ ನೋಡಿದ್ದಕ್ಕಾಗಿ thank you.